ಲಂಗ್, ವಾಯು, ನಮ್ಮ ದೇಹದಲ್ಲಿ ವಾಯು ಹೋಗೋದು ನಮ್ಮ ಶ್ವಾಸಕೋಶಕ್ಕೆ. ನಮ್ಮ ಶ್ವಾಸಕೋಶ ಸ್ಟ್ರಾಂಗ್ ಆಗತ್ತೆ ಯಾವಾಗ? ಅರಳಿ ಮರದ ಸುತ್ತ, ಬೇವಿನ ಮರದ ಸುತ್ತ ನಾವು ಪ್ರದಕ್ಷಿಣೆ ಹಾಕಿದಾಗ. ಅಂದರೆ ಬೇವಿನ ಸೊಪ್ಪಿಗೂ ವಾಯುಗೂ ಏನು ಕನೆಕ್ಷನ್? ಅರಳಿ ಮರಕ್ಕೂ ವಾಯುಗೂ ಏನು ಕನೆಕ್ಷನ್? ವಾಯು ಇಂಬ್ಯಾಲೆನ್ಸ್ ಆದರೆ ನಾವು ಹೇಳ್ತೀವಿ ಅರಳಿ ಮರದ ಪ್ರದಕ್ಷಿಣೆನ ಮಾಡಿ ನಿಮ್ಮ ವಾಯು ಆಕ್ಸಿಜನ್. ಅಂದರೆ ಜಸ್ಟ್ ರೀಕಲೆಕ್ಟ್, ಓ ಹುಚ್ಚುಚ್ಚಾಗಿ ಆಡ್ತಾ ಇದ್ದಾನೆ, ವಾಯು ಗಾಳಿ ಮೆಟ್ಕೊಂಡೈತೆ, ಹೋಗಿ ಗಾಳಿ ಬಿಡಿಸೋಣ. ತಮಿಳ್ನಾಡಲ್ಲೆಲ್ಲ ಬೇವಿನ ಸೊಪ್ಪು ಎತ್ಕೊಂಡು ಬಿಡಿಸ್ತಾರೆ. ಈ ನಮ್ಮ ಚಿಕಿತ್ಸೆಗಳು ಮತ್ತು ಈ ನಮ್ಮ ಡಯಾಗ್ನೋಸು ಪಂಚಮಹಾಭೂತಗಳ ಮೇಲೆ ಅಳವಡಿಸಿದ್ದು. We check your 5 elements and our theories are based on 5 element theory. ಪಂಚಮಹಾಭೂತಗಳು ನಮ್ಮ ಭೂಮಿ ಆಗಿರೋದು ಪಂಚ ಮಹಾಭೂತಗಳಿಂದ. ಅಂದರೆ it is made of 5 elements. ಅದಕ್ಕೆ ನಾವು ನಮ್ಮ ಭೂಮಿನ ಕರೆಯೋದು ಪ್ರಪಂಚ ಅಂತ, ಪ್ರಪಂಚ ಅಂತ ಕರಿತೀವಿ. ಇನ್ನು ಏನೇನಿದೆ ನಮ್ಮ ಭೂಮಿನಲ್ಲಿ 5 ತರಹದ್ದು ಏನೇನಿರ್ಬೋದು ಗೆಸ್ ಮಾಡ್ತೀರಾ? ಅದು ಪಂಚಮಹಾಭೂತಗಳು. ಮೆಟಲ್ಗಳು, ಮೆಟಲ್ಸ್, 5 ಮೆಟಲ್ಸ್. ಟೇಸ್ಟ್, ಪಂಚೇಂದ್ರಿಯಗಳು, ಇಂದ್ರಿಯಗಳು ಪಂಚ. ಇಂದ್ರಿಯಗಳ ಜೊತೆಯಲ್ಲಿ ಮಹಾಭೂತಗಳು ಒಟ್ಟಿಗೆ ಸೇರಿದಾಗ, ಸರಿಯಾಗಿ ಕೆಲಸ ಮಾಡಿದಾಗ ಮಾತ್ರ ನಮ್ಮ ದೇಹ ಸರಿಯಾದ ರೀತಿಯಲ್ಲಿ ಆರೋಗ್ಯಕರವಾಗಿ ಇರಲು ಸಾಧ್ಯ. 5 ಎಲಿಮೆಂಟ್ಸ್, ಪಂಚೇಂದ್ರಿಯಗಳು, 5 ರುಚಿಗಳು, 6, ಹೌದು 6 ಇರುತ್ತೆ.
ರುಚಿಗಳು 6.
ಮೇನ್ ನಾವು ಮನೆಯಲ್ಲಿ ಯೂಸ್ ಮಾಡೋದು 5. ಅಮೃತ, ವೆರಿ ಗುಡ್, ತುಂಬ ಸರಿ. ಪಂಚಗವ್ಯ, ಪಂಚಾಮೃತ. ಅಮೃತ ಆಗೋದೇ ಪಂಚ ಟೇಸ್ಟ್ಗಳಿಂದ, ಹಾಲು, ಮೊಸರು, ಬೆಣ್ಣೆ, ತುಪ್ಪ ಎಲ್ಲದರಿಂದ, ತುಪ್ಪ, ಜೇನುತುಪ್ಪದಿಂದ. ಸೊ ಹಾಗಾಗಿ ಈ ಪಂಚಮಹಾಭೂತಗಳ ಮೇಲೆಯೇ ನಮ್ಮ ಒಂದು ಚಿಕಿತ್ಸೆಗಳು ನಾವು ಮಾಡೋದು, ಬೇಸ್ಡ್ ಆನ್ 5 ಎಲಿಮೆಂಟ್ಸ್. ಸೊ ನಾವು ಡಯಾಗ್ನೋಸ್ ಮಾಡಿದಾಗ ಫಸ್ಟ್ ನಾವು ನೋಡೋದು ಈ ನಿಮ್ಮ ದೇಹದಲ್ಲಿ ಪಂಚಮಹಾಭೂತಗಳು ಹೇಗೆ ಕೆಲಸ ಮಾಡ್ತಾ ಇದೆ ಅಂತ. ನಿಮ್ಮ ದೇಹದಲ್ಲಿ ಪಂಚಮಹಾಭೂತಗಳು ಅಂದರೆ ಏನರ್ಥ?
ಅಲ್ವಾ? ನಿಮ್ಮ ದೇಹಕ್ಕೂ ಪಂಚಮಹಾಭೂತಗಳು ವಾಟ್ಸ್ the connection? ಹೇಗೆ ಅಂದರೆ, ಈಗ ನಿಮಗೆ ಹೀಟ್ ಆಯಿತು ಸರ್, ನಿಮ್ಗೆ ಹೀಟ್ ಆಯಿತು, ನೀವೇನು ಮಾಡ್ತೀರಾ? ಓ, ಹೀಟ್ ಆಗೋಗಿದೆ, let me cool my body, cold ಮಾಡ್ಕೋತೀವಿ. ಹೀಟ್ ಆದಾಗ ಮಜ್ಜಿಗೆ ಕುಡಿತೀವಿ, ಎಳ್ನೀರು ಕುಡಿತೀವಿ, ಕೋಲ್ಡ್ ಮಾಡ್ಕೋತೀವಿ. ಶೀತ ಆಯಿತು, ನೀವೇನು ಮಾಡ್ತೀರಾ ಶೀತ ಆದಾಗ? ಬಿಸಿನೀರು ಕುಡಿತೀವಿ, ಕಷಾಯ ಕುಡಿತೀವಿ, ರಸಂ ಕುಡಿತೀವಿ. We try to heat up our body. ಅದಾದಮೇಲೆ ಇನ್ನೂ ಏನೇನಿರ್ಬೋದು ದೇಹದಲ್ಲಿ? ಅಗ್ನಿ ಬಗ್ಗೆ ಮಾತಾಡಿದ್ವಿ, ಹೀಟ್. ಜಲ ಕೋಲ್ಡ್ ಆಗಿದೆ ಅಂದರೆ ಜಲತತ್ವ, ವಾಟರ್ ಎಲಿಮೆಂಟ್. ಗಾಳಿ ತತ್ವ. ನಮ್ಮ ಒಂದು ಬೆಂಗಳೂರು ಭಾಷೆನಲ್ಲಿ ಒಂದು ಹೇಳ್ತಾರೆ, ಗಾಳಿ ಮೆಟ್ಕೊಂಡಿದೆ, ಗಾಳಿ ಬಿಡಿಸು ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಅಂತ. ಗಾಳಿ ಆಂಜನೇಯ, ವಾಯುಪುತ್ರ. ವಾಯುಪುತ್ರನ ಹತ್ರ ಹೋಗಿ ನಾವೇನು ಮಾಡಿಸ್ತೀವಿ? ಗಾಳಿ ಬಿಡಿಸ್ತೀವಿ. ಅಂದರೆ ಯಾರು ಹುಚ್ಚುಚ್ಚಾಗಿ ಬಿಹೇವ್ ಮಾಡ್ತಾರಲ್ಲ ಅವರಲ್ಲಿ ಗಾಳಿ ದೋಷ ಆಗಿರುತ್ತೆ, ವಾಯು ದೋಷ ಅಂತ ಹೇಳ್ತೀವಿ. Many kinds of psychological disorders are based on air element. ವಾಯುಗೂ ಎಷ್ಟು ಚೆನ್ನಾಗಿತ್ತಲ್ವಾ? Just recollect. ಓ, ಹುಚ್ಚುಚ್ಚಾಗಿ ಆಡ್ತಾ ಇದ್ದಾನೆ, ವಾಯು ಗಾಳಿ ಮೆಟ್ಕೊಂಡೈತೆ, ಹೋಗಿ ಗಾಳಿ ಬಿಡಿಸೋಣ. ತಮಿಳ್ನಾಡಲ್ಲೆಲ್ಲ ಬೇವಿನ ಸೊಪ್ಪು ಎತ್ಕೊಂಡು ಬಿಡಿಸ್ತಾರೆ. ಅಂದರೆ ಬೇವಿನ ಸೊಪ್ಪಿಗೂ ವಾಯುಗೂ ಏನು ಕನೆಕ್ಷನ್? ಅರಳಿ ಮರಕ್ಕೂ ವಾಯುಗೂ ಏನು ಕನೆಕ್ಷನ್? ವಾಯು ಇಂಬ್ಯಾಲೆನ್ಸ್ ಆದರೆ ನಾವು ಹೇಳ್ತೀವಿ ಅರಳಿ ಮರದ ಪ್ರದಕ್ಷಿಣೆನ ಮಾಡಿ ನಿಮ್ಮ ವಾಯು, ಆಕ್ಸಿಜನ್ ಅಂದರೆ ಲಂಗ್, ವಾಯು. ನಮ್ಮ ದೇಹದಲ್ಲಿ ವಾಯು ಹೋಗೋದು ನಮ್ಮ ಶ್ವಾಸಕೋಶಕ್ಕೆ. ನಮ್ಮ ಶ್ವಾಸಕೋಶ ಸ್ಟ್ರಾಂಗ್ ಆಗತ್ತೆ ಯಾವಾಗ? ಅರಳಿ ಮರದ ಸುತ್ತ, ಬೇವಿನ ಮರದ ಸುತ್ತ ನಾವು ಪ್ರದಕ್ಷಿಣೆ ಹಾಕಿದಾಗ.
ಬೆಳಿಗ್ಗೆ ಬೇಗ ಹೋಗ್ಬೇಕು, 5 ಗಂಟೆ.
ಹೌದು ಸರ್, ಬೆಳಗ್ಗೆ ಬೇಗ ಹೋಗಿ ಪ್ರದಕ್ಷಿಣೆ ಹಾಕೋದು. Next, other two elements. Kapha, very good, yes sir. ಅಂದರೆ ಭೂಮಿ ತತ್ವ, ಅಗ್ನಿ ತತ್ವ, ಜಲತತ್ವ, ವಾಯುತತ್ವ, ಭೂಮಿ ತತ್ವ, ಅರ್ತ್ ಎಲಿಮೆಂಟ್ ಅಂತ ಹೇಳ್ತೀವಿ. ಕಫ ಅಂದರೆ ಭೂಮಿ. ಭೂಮಿ ತತ್ವನ ನಮ್ಮ ದೇಹದಲ್ಲಿ ಕಂಟ್ರೋಲ್ ಮಾಡುವಂತಹ ಆರ್ಗನ್ಸ್ ಇದ್ದಾವೆ. ಹೀಟ್ ಎನರ್ಜಿನ ಯಾವ ಆರ್ಗನ್ ಕಂಟ್ರೋಲ್ ಮಾಡ್ಬೋದು ಹೇಳಿ? ಹೀಟ್ ಜಾಸ್ತಿ ಆಯಿತು, ಹೀಟ್ ಜಾಸ್ತಿ ಆದಾಗ ಏನಾಗತ್ತೆ?
Blood pressure shoot ಆಗುತ್ತೆ, ಹೌದಾ? ಬ್ಲಡ್ ಪ್ರೆಷರ್ ಶೂಟ್ ಆಗುತ್ತೆ ಅಂದರೆ which organ is responsible to control our BP? Heart. Very good, heart. So ಅಗ್ನಿ ತತ್ವನ ನಮ್ಮ ದೇಹದಲ್ಲಿ ಕಂಟ್ರೋಲ್ ಮಾಡೋದು ಹಾರ್ಟ್ ಆ್ಯಂಡ್ ಸ್ಮಾಲ್ ಇಂಟೆಸ್ಟೈನ್. ಜಲತತ್ವ, ಜಲತತ್ವನ ಯಾವ ಆರ್ಗನ್ ನಮ್ಮ ದೇಹದಲ್ಲಿ ಕಂಟ್ರೋಲ್ ಮಾಡಬಹುದು? Kidney and urinary bladder. Yes, kidney and urinary bladder. Air element, ಶ್ವಾಸಕೋಶ, ಲಂಗ್ಸ್ ಆ್ಯಂಡ್ ಲಾರ್ಜ್ ಇಂಟೆಸ್ಟೈನ್.